ನಾನು ಕೇಳೇ ಇಲ್ಲಲ್ಲ ಏನೂ.
ಒಂದ್ ನಿಮಿಷ.
ಅಜಯ್.
ಕಾವೇರಿ ಇನ್ಫ್ಲೋ, Kaveri ನೀರ್ ಇನ್ಫ್ಲೋ ಹೇಳ್ತೀನಿ ಎಲ್ಲರಿಗೂ.
BR Patil.
ಸಂತೋಷದ ಸುದ್ದಿ.
ಅಲ್ಲಮ ಪ್ರಭು.
ಅಧ್ಯಕ್ಷರೇ,
ಸರ್, ಹೇಮಾವತಿದು ಹೇಳಿ ಸರ್.
ಎಲ್ಲ ಹೇಳ್ತೀನಪ್ಪ, ಎಲ್ಲ ಹೇಳ್ತೀನಿ.
ಅಣ್ಣ, ಹೇಮಾವತಿದು ಹೇಳಿ. ಆಯ್ತು.
ಒಂದ್ ನಿಮಿಷ ಪ್ಲೀಸ್ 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 ಪ್ಲೀಸ್.
ಅಲ್ಲಮ ಪ್ರಭು ಕೂತ್ಕೊಳ್ಳಿ, ನಿಮ್ಮ ನಿಮ್ಮ ಜಾಗದಲ್ಲಿ ಹೋಗಿ.
ಎಲ್ಲ ಕಳಿಸಿ.
ಎತ್ತಿನೊಳದು ಎತ್ತಿನೊಳ.
ಅಧ್ಯಕ್ಷರೇ, ಎಲ್ಲ ಮೀಟಿಂಗ್ ಮಾಡಿ ಸ್ವಲ್ಪ ಎಲ್ಲ ಆಯ್ತು. ಬೇರೆ ಬೇರೆಯವರೆಲ್ಲ ಏನೋ ಸ್ಟೇಟ್ಮೆಂಟ್ ಕೊಟ್ರು, ಕಡಲೆಕಾಯಿ ತಿನ್ನಕ್ಕೆ ಗೋಡಂಬಿ ತಿನ್ನಕ್ಕೆ ಹೋಗ್ಬೇಕಾ ಮೀಟಿಂಗ್ಗೆ. ಈಗೆಲ್ಲ ಮೀಟಿಂಗ್ ಎಲ್ಲ ಆಗಿದೆ. ಇವತ್ತು ಇನ್ಫ್ಲೋ ಹಾರಂಗಿಲಿ 12,827 ಕ್ಯೂಸೆಕ್ ಬರ್ತಾ ಇದೆ ಒಳಗಡೆಗೆ. ಹೇಮಾವತಿಗೆ 14,027 ಒಳಗಡೆಗೆ ಬರ್ತಾ ಇದೆ. KRSಗೆ 25,933 ಬರ್ತಾ ಇದೆ. ಕಬಿನಿಗೆ 22,840 ಬರ್ತಾ ಇದೆ. ಟೋಟ್ಲು 56,627 ಕ್ಯೂಸೆಕ್ ಒಳಗಡೆ ಬರ್ತಾ ಇದೆ. ಸೊ ಈಗಾಗಲೇ ನಮ್ಮ ಬೆಳಗುಂಡೆಗೆ 40 TMC ಹೋಗ್ಬೇಕಾಗಿತ್ತು ಕಾನೂನು ಪ್ರಕಾರ, ಅಂದ್ರೆ ಅವರ ಲೆಕ್ಕಾಚಾರದ ಪ್ರಕಾರ 6 TMC ಹೋಗಿದೆ. ಅಂದ್ರೆ ಪ್ರತಿದಿನ ಈಗ 1.5 TMC ಅಷ್ಟು ಮುಟ್ತಾ ಇದೆ. ಯಾಕೆಂದ್ರೆ 250 ಕಿಲೋಮೀಟರ್ ನೀರು ಹೋಗ್ಬೇಕಲ್ಲ, ಸೊ 1.5 TMC ಅಷ್ಟು ನೀರು ಹೋಗ್ತಾ ಇದೆ. ಬಹುಶಃ ಇದೇ ರೀತಿ ಆಯ್ತು ಅಂದ್ರೆ ನಮ್ಮ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ.
ಓಕೆ, ಈಗ ಆ ಪ್ರತಿಪಕ್ಷ ನಾಯಕರೇ,
ಸನ್ಮಾನ್ಯ ಅಧ್ಯಕ್ಷರೇ, ಮಳೆ ಬಂದು ಈ ಕಾವೇರಿದು ನಮ್ದು ಯಾವಾಗೂ ಜಗಳ ಇದ್ದೇ ಇರ್ತತೆ. ಈಗ ಮಳೆ ಬಂದಿರೋದ್ರಿಂದ ಸಾಲ್ವ್ ಆಗ್ತಾ ಇದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ವರದಿಯನ್ನ ಕೊಟ್ಟಿದ್ದಾರೆ. ನಾವು ಮೊನ್ನೆ ಸರ್ವಪಕ್ಷ ಸಭೆ ಆದಾಗ ತಾವಿರ್ಲಿಲ್ಲ, ನಮ್ದು ಕರೆದಿದ್ರು. ಆ ಸರ್ವ ಪಕ್ಷ ಸಭೆ ಆದಾಗ ನಾವು ಬಿಡಬಾರ್ದು ಅಂತ ಹೇಳಿದ್ರಿ ನೀರ್ನ, ಅಪೀಲ್ ಹೋಗಿ, ಆದ್ರೆ ಬಿಡಬಾರ್ದು ಅಂತ ಹೇಳಿದ್ರಿ. ಆದ್ರೆ ಲೀಗಲ್ ಒಪಿನಿಯನ್ ಏನ್ ಬಂತು ಅಂತ ಹೇಳಿದ್ರೆ ಅಟ್ಲೀಸ್ಟ್ 8,000 ಆದ್ರೂ ಬಿಡಿ, ನಾವು IA ಆಗ್ತೀರಿ ಅಂತ ಹೇಳಿದ್ರು. ಸೊ ನಾವು ಸರ್ಕಾರಕ್ಕೆ ಅವತ್ತು ಮನವಿನೂ ಕೂಡ ಮಾಡಿದಿರಿ, ಆಗ್ರಹನೂ ಮಾಡಿದಿರಿ. ಮಳೆ ಜಾಸ್ತಿ ಬಂದ್ರೆ ದಯವಿಟ್ಟು ಬಿಡಿ, ಮಳೆ ಏನಾನ ಕಡಿಮೆ ಮಾಡಿದ್ರೆ ಇಮಿಡಿಯೇಟ್ ಆಗಿ ನೀರು ಸ್ಟಾಪ್ ಮಾಡಿ ಅನ್ನೋ ಕಂಡೀಷನ್ ಅಲ್ಲಿ ಅವತ್ತು ನಾವು ಕೊಟ್ಟಿದ್ದೀರಿ. ಇವತ್ತು ಮಳೆ ಬಂದಿರೋದು ಒಳ್ಳೇದು. ಅಟ್ಲೀಸ್ಟ್ ಡಿಸ್ಪ್ಯೂಟ್ ಸದ್ಯಕ್ಕಾದ್ರೂ ದೇವರಿಗೆ ನಾನು ಮಳೆರಾಯನಿಗೆ ಧನ್ಯವಾದ ಹೇಳ್ತೀನಿ.
ಈಗ ತಾವು ವಿಷಯ ಸವಿವರವಾಗಿ ಎಲ್ಲ ವಿಚಾರ ಹೇಳಿದ್ದೀರಿ, ಸತ್ಯವೆಲ್ಲ ವಿಚಾರ ಬಹುಶಃ ನಿಮಗೆ ಏನು ಮಾಹಿತಿ ಇದೆ ಚೆನ್ನಾಗಿ ತಾವು ಆ ಒಂದು ಅಲ್ಲ, ಅದಕ್ಕೆ ನಾನು ಹೇಳಿದ್ದು ಇವತ್ತು ನಾವು ಕೊಟ್ಟಿದ್ದೇವೆ ಅಲ್ಲ, ಅದಕ್ಕೆ ಒಂದು ಆದಷ್ಟು ಬೇಗ ಮುಗಿಸಿ.
ಸನ್ಮಾನ್ಯ ಸರಿ, ಅಪೋಸಿಷನ್ ಲೀಡರ್ಗೆ ಸ್ವಲ್ಪ ಫ್ರೀಡಮ್ ಕೊಡಿ. ಆಯ್ತು, ಇವತ್ತು ಮುಗಿಸ್ತಾ ಇದ್ದೀನಿ, ಅಮ್ಮಮ್ಮ ಅಂದ್ರೂ ಮುಕ್ಕಾಲು ಗಂಟೆ ಒಳಗಡೆ ಹೋಗ್ಬರ್ತದೆ. ಮುಕ್ಕಾಲು.